ಅಲ್ಲ, ಈ ಸರಸ್ವತಿ ಅದು ಎತ್ತೋಗ್ಬಿಟ್ಲ? ಆವಾಗಿಂದ ಕಾಣಿಸ್ತಾ ಇಲ್ಲ. ಇವ್ನು ಚಿಕ್ಕವನೂ ಇಲ್ಲ, ಈ ಸರಸ್ವತಿನೂ ಇಲ್ಲ. ಈ ಅಪ್ಪನು ಎರಡು ದಿನ ನೋಡ್ಕೊಂಬ ಅಂತ ಇಲ್ಲಿ ಬಿಟ್ಬಿಟ್ಟು ಹೋದ್ನು. ಎಲ್ಲಪ್ಪ ಇವ್ನು ನೋಡ್ಕೊಳೋದು? ಇಲ್ಲಿ ಹೊಟ್ಟುರ್ದೋಗ ಎಲ್ಲನ ಬಿದ್ರೆ ಎದ್ರೆ ಏನೋ ಹೊಟ್ಟೆಗಿರೋ ಮಗು ಇರ್ತದ? ಏನು ಕೆಲ್ಸ ಕೊಡ್ತಾಳೆ ನೋಡು. ಇನ್ನು ನಾನು ಬೀದಿಂದ ಹೋಗ್ಲೇ ಇವಳು ನೋಡ್ಕೊಂಡು? ನಾನು ಇವಳೇನು ಎಳೆ ಮಗುನಾ? ಅಯ್ಯೋ, ಎಲ್ಲ ನನ್ನ ಹಣೆ ಬರ. ಓಹೋ, ನೀವೆಲ್ಲ ಯಾವಾಗ ಬಂದ್ರಿ? ಅದೇನೋ ಯಾರ ಕೈಗೂ ಹೇಳ್ ಕಳ್ಸಿಲ್ಲ ಏನೂ ಇಲ್ಲ, ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಿ. ಲೇ ಸರೋಜಿ, ಅದ್ಗೆ ಶಾಂತಪ್ಪ, ಲೇ ಯಾಕೆ ಕೈಗೆ ಹೇಳ್ ಕಳ್ಸ ಇಲ್ಲ? ಏನಕ್ಕಮ್ಮ ಹೇಳ್ ಕಳ್ಸೋದು? ಏನು ಕೇಳ್ ಕಳ್ಸೋದು? ಹಾ, ಆವತ್ತೇ ಬೇಡ ಅನ್ನಿ ನನ್ನ ಮನೆಗ ನಿನ್ನ ಮಗನ ಅಳಿನಾಗ ಬರೋದು ಬೇಡ ಅದಕ್ಕೆ ನೋಡು ಅಂತನ್ನಿ. ಇಲ್ಲಮ್ಮ ನಾನು ನೋಡ್ಕೊಂತೀನಿ, ನಾನು ಹುಟ್ಟಿದ ಮನೆ ಇದು, ನಾನು ಹುಟ್ಟಿದ ಮನೆ ಸಂಬಂಧ ಕಿತ್ತೋಗ್ಬಿಡ್ತದೆ, ನಿನ್ನ ಮಗಳು ನಮ್ಮ ಮನೆ ಸೊಸೆ ಆಗಿಲ್ಲ ಅಂತ ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೊಂಬಂದೆ. ಇವತ್ತೇನಾಗತ್ತೆ ನನ್ನ ಮಗಳು ಬಾಳು? ಏನಾಗತ್ತೆ? ಮೂರು ದಾರ ಕೂತ್ಕೊಂಡದೆ ನನ್ನ ಮಗಳು ಬಾಳು. ಏನಾಯ್ತು ಅತ್ತಿಗೆ? ಏನೇನೋ ಮಾತಾಡ್ತಾ ಇದೀಯಾ? ಏನಾಯ್ತು ಇವಾಗ? ಹಾ, ಯಾರೇನಂದ್ರು ಯಾರೇನಂದ್ರು ಅಂತ ನಿಂಗೇನು ತಿಳಿದೇನತ್ತೆ? ಹಾ, ಅಲ್ಲ ಸುನಂದಿ ಜಯಮ್ಮನು ಅಷ್ಟೆಲ್ಲ ರಾಮಾಯಣ ಮಾಡೋರೆ, ನಿಂಗೇನು ತಿಳಿದ? ಗಿರಿಟ್ ಮುಟ್ಟಿಗೆ ಕತೆ ಕಟ್ಕೋ ಹೋಗಿ ಹೋಗಿ ಅಂತ ಅವ್ರ ಮಾತಿಗೆ ತಲೆ ಕೆಡಿಸ್ಕೊಂಡಿದ್ದೀರಾ ಅಮ್ಮನ ಮಗಳು? ಹಾ, ಏನೋ ಒಂದಷ್ಟು ದುಡ್ಡು ಕಾಸು ಕೊಟ್ಟರೆ ತಿಕ್ಕಂಸ್ಕೊಂಡು ಹೋತಾರ ಅವರು. ಅವ್ರ ಕತೆ ಏನ್ ನಿಮ್ಕ? ಅದನ್ನೇ ಮನ್ಸಾಗಿ ಇಟ್ಕೊಂಡು ನೀವು ಇಲ್ಲಿ ಗಂಟ ಬಂದಿರೋದ ನೀವು? ಹಾ ಅಮ್ಮ, ಅಯ್ಯ ನೀನು ಬಾಯಿಗೆ ಮಣ್ಣಾಕ, ನಿನ್ಗೆ ಬರ್ಬಾರ್ದು ಹೋಗ, ಬರ್ದು ಒತ್ಕೊಂಡು ಹೋಗ. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಮಣ್ಣಂಗೆ ಹೇಳ್ತಾ ಇದ್ಯಾ? ಆ ಹೆಂಗ್ ಸತ್ತಂಗೆ ಅನ್ಸ್ತಾ ಇದೆಯಲ್ಲ ಮುಟ್ಟಾಳ. ಲೇಯ್ ಆಕ ನನ್ನ ಮಗನ ಏನಂತ ತಗೊಂಡು ಶಾಂತಗ ಆಕ ಹೇಳ್ತೀನಿ. ಲೇ ನೀನು ಒಟ್ಟುರ್ದೋಗ, ಎತ್ತ ಹೋಗಿದ್ದೆ ಎತ್ತೋಗಿದ್ದೆ? ಹಾ, ಅದೆತ್ತೋ ಸೈಕೋಲ್ ಹಾಕೊಂಡು ಎದ್ದು ಬಿದ್ದು ಓದ್ತಾ ಇದ್ದಂತೆ ಎತ್ತೋಗಿದ್ದೆ. ನಮ್ಮ ಮನೆಗಿದ್ನತ್ತೆ, ನಮ್ಮ ಮನೆಗಿದ್ನು. ರುದ್ರನ್ ಬಂದು ಎತ್ತಾಕೊಂಡ್ ಬಂದು. ನಾವು ಬಂದು ಎಷ್ಟೊತ್ತಾಯ್ತು? ಚಿಕ್ಕತ್ತೆ ಅವ್ರ ಮನೆಗಿದ್ರಿ, ಚಿಕ್ಕತ್ತೆ ಅವ್ರ ಮನೆಗೆ ಇಷ್ಟೊತ್ತು ನ್ಯಾಯ ಪಂಚಾಯತಿ ನಡೀತು. ನಿನ್ ಮಗನ್ ಮಾಡೋ ಗನಂದಾರಿ ಕೆಲ್ಸಕ್ಕ ಮಾನ ಮರ್ಯಾದೆ ಇಲ್ದೋನು. ಥೂ, ಅದೆಲ್ಲಿ ಕಾಯ್ಕೊಂಡಿದ್ನ ನನ್ನ ತಂಗಿ ಬಾಳ ಹಾಳು ಮಾಡಕ್ಕ ಪೀಡೆ ಇದ್ದಂಗೆ ಇವನು. ಅಲ್ಲ, ನಮ್ಮೂರಾಗ ಯಾರ ಕಣ ತಿಳಿದ್ರೆ ಏನ್ ಅನ್ಕೊಳಲ್ಲ, ಏನ್ ಅನ್ಕೊಳಲ್ಲ ಏ ಜನಗಳು. ಬೇಕಾಗಿತ್ತ ಇವನ್ಕ? ಬೇಕಾಗುತ್ತೆ ನತ್ಗೆ? ಹಾ, ಮನೆಗೆ ಬಂಗಾರಂಗೆ ಏನ್ರವಳೆ, ಅವಳು ನೋಡ್ಕೊಳೋದು ಬಿಟ್ಬಿಟ್ಟು ಅವಳು ಯಾವಳನ್ನ ಬಸ್ರು ಮಾಡಿ ಬಂದು ಕುತ್ಕೊಂಡವನ ಇವನು. ಇವನು ಒಟ್ಟುರ್ತೋಗ. ಅಲ್ಲ, ಅವಳ ಮನೆಗೆ ಏನಕ್ಕ ನೀವು ನ್ಯಾಯ ಪಂಚಾಯತಿ ಮಾಡಕ್ಕ ಹೋಗಿದ್ದಿದ್ದು? ಹಾ, ಅವಳ ಮನೆಗೆ ಏನೋ ಕೆಲಸ ನಿಂಕ ಸರೋಜಿ? ಏನಕ್ಕೆ ಹೋಗಿದ್ದೆ ಅವಳ ಮನೆ ಬಾಕ್ಲಿಕ್ ನೀನು? ನಾನು ಹೇಳದ್ ನಮ್ಮ ಬೇಡ ಅಂತ. ಅಪ್ಪನ್ ಅಪ್ಪ ಬೇಡ, ಅಮ್ಮನ್ ಬೈತಾಳೆ ನಡಿ ನಮ್ಮ ಮನ್ಕ್ ಹೋಗೋಣ ಅಂತ. ಅಪ್ಪನ್ ಕೇಳಿಲ್ಲ ನನ್ನ ಮಾತು. ನಿಮ್ಮ ಅಪ್ಪನ್ ಕೇಳಿಲ್ಲ ಅಂತಂದ್ರೆ ಬರ್ಬೇಕಾಗಿತ್ತು ಎದ್ದು ನೀನು. ಯಾಕೆ ಅಲ್ಲೇ ಇದ್ದೆ ನೀನು? ನಿಕ್ಕೆ ಕಾಲನ್ ಕೊಟ್ಟಿಲ್ಲ ದೇವ್ರ. ಏನ್ ಕೆಲಸ ಅವಳ ಮನೆಗ? ಅವಳ್ಕ ನಮ್ ಕಾಗದ ಮೇಲೆ ಏನ ಕೆಲಸ ನಿಂಕ ಅವಳ ಮನೆಗ? ನಾನು ಹೇಳಿಲ್ಲ ಅವತ್ತೇ ಹೋಗ್ಬೇಡ ಅವಳ ಮನೆಗೆ ಅಂತ. ತಿರ್ಗಾ ಏನಕ್ಕೆ ಹೋಗಿದ್ದಿದ್ ನೀನು? ಅಮ್ಮ ನಾನು ಓದ್ತೀನಂದ್ರೆ ಅವನವನ್ನೆಲ್ಲ ರುದ್ರನ ಕೈ ಹಿಡ್ಕೊಂಡ್ರೆ ಸಾಕು, ನನ್ನ ಕೈಗಳು ಎತ್ಕೊಂಡ್ಬಿಡ್ತವೆ. ಅವ್ನು ಒಳ್ಳೆ ಕಲ್ಲಿದ್ದಂಗಮ್ಮ, ಒಳ್ಳೆ ಭೀಮ್ನಿದ್ದಂಗ ಅವನೇ. ನಾನು ನೆತ್ತಿ ಭುಜದ ಮೇಲೆ ಹಾಕೊಂಡ್ ಬಂದ್ಬಿಟ್ನು. ಕಪಾಳ ಕೇಳಿ ಬಿಡಕ್ಕಾಗಿಲ್ಲ ನಾವಂತ? ಬಿಡಕ್ಕಾಗಿಲ್ಲ. ನೋಡ್ಕೊಂಡು ಹಂಗೆ ಇದ್ದೆ ನೀನು. ಹ್ಞೂ ಬಿಡ್ತಾನೆ ಬಿಡ್ತಾನೆ. ಇವನು ಹತ್ತು ಹಾಕೋದು ಒಂದೇ, ಅವನು ಒಂದು ಹಾಕೋದು ಒಂದೇ. ಬಿಟ್ಟವನ್ ಬಿಡು. ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಂಗೆ ಇಲ್ಲಿ ಹೇಳ್ತಾವನೆ ಬಂದು. ಹಾಂ, ಅದೇನು ಕಿತಾಪತಿ ಬುದ್ಧಿ ಅವನ ಜೊತೆ ನೀನು ಮಗನ್ಕ.
ಹಾಂ ಹಾಂ, ಆ ಚಿಕ್ಕೋನಿ ಎಷ್ಟೋ ಮೇಲು ಎಳೆ ಮಗುವಿದ್ದಂಗೆ, ಅಂಥವ್ರು ನಂಬಬೋದು, ಇಂಥ ನನ್ನ ಮಕ್ಕಳು ನಂಬಕ್ಕಾಗಲ್ಲ. ಅದ್ರ ರಾತ್ರಿಗೆ ಅದು ಯಾವಾಗ ಬಂದು ಕತ್ತಿಸ್ಬಿಡ್ತಾರೋ. ಏ ಶಾಂತಪ್ಪ ಕಲ್ದಿರೀರಾ, ಯಾಕೆ ಹಂಗೆಲ್ಲ ಮಾತಾಡ್ತೀಯ? ಅವ್ನು ಇವಾಗ ಗೊಳು ಅಂತವನೆ, ಯಾಕೆ ಮಾತಾಡ್ಕೊಡ್ತತ್ತೆ? ಯಾಕೆ ಕಲ್ದಿರಿರ್ಬೇಕು ನಮ್ಮಣ್ಣ? ಮಾತಾಡ್ಲಿ ಬಿಡು, ನಿನ್ನ ಮಗನ್ ಮಾಡಿರೋ ಗಣಂದಾರಿ ಕೆಲ್ಸಕ್ಕ. ಹಾ, ಇವಾಗ ನಮ್ಮ ಅಮ್ಮನ ಎರಡು ಎಕರೆ ಜಮೀನು ಒಂದಷ್ಟು ದುಡ್ಡು ಒಡವೆ ಕೊಡ್ತೀನಿ ಅಂದಿದ್ದಕ್ಕ ಜಯಮ್ಮನು ಜಯಮ್ಮನ ಮಗಳು ಹೆಂಗೆ ಪಿಲೇಟ್ ತಿರ್ವಾಕ್ಬಿಟ್ರು ತೆಳೆದನಿಕ. ಆ ನಾವು ನಿಮ್ಮ ಸುದ್ದಿಗೆ ಬರಲ್ಲ, ನಮ್ಗೆ ಜಮೀನು ದುಡ್ಡು ಕಾಸು ಕೊಟ್ಬಿಡ್ರಿ ಅಂತ ಕೇಳ್ತಾವ್ರ ಅವರು. ಅಂಥವ್ರ ಜೊತೆಗೆ ಇವನು ಸಂಬಂಧ ಬೇಕಾಗಿತ್ತಾ? ನಾಳೆ ಬೆಳಗ್ಗೆ ತಿರ್ಗಾ ಅವ್ರು ಏನ ಕಿತಾಪತಿ ಮಾಡಿದ್ರೆ ಬಂದು ಮಗು ಅದೇ ಅಂತ ಅಂದ್ಬಿಟ್ಟು ಒಪ್ಕೊಂಬಿಟ್ರು. ನಮ್ಮಮ್ಮನ ಎರಡು ಎಕರೆ ಜಮೀನು ಕೊಡ್ತೀನಿ ಅಂದಿದ ತಕ್ಷಣ. ಅಲ್ಲತ್ಗೆ ನಿಂಗೇನು ಬುದ್ಧಿ ಇಲ್ಲ ಏನತ್ಗೆ? ಏನಕ್ಕೆ ಎರಡು ಎಕರೆ ಜಮೀನು ಕೊಡ್ತೀನಿ ಅಂತ ಹೇಳಿದ್ ನೀನು? ಹಾ, ಏನ್ ಕೇಳಿದ್ ನೀನು? ಎರಡು ಎಕರೆ ಜಮೀನು ಬೇಡ, ಯಾವ್ದು ಬೇಡ, ಏನೋ ಒಂದಷ್ಟು ದುಡ್ಡು ಕೊಟ್ರೆ ಆಯ್ತು ಬಿಡು. ಬೆಳೆ ಬೆಳೆದಾಗೆಲ್ಲ ವರ್ಷಕ್ಕೊಂದ್ಕಿಂತ ಬೆಳೆ ಬೆಳಿತಿರಲ್ಲ, ಅವಾಗ ಒಂದಷ್ಟು ಬೆ ಕೊಟ್ರೆ ಆಯ್ತು, ಭತ್ತನೋ ರಾಗಿನೋ ಬೆಲ್ಲನೋ ಏನನ. ಜಮೀನ್ ಗಿಮೀನ್ ಅದೆಲ್ಲ ಕೊಡಕ್ಕಾಗಲ್ಲತ್ತೆ. ನೀನ್ ಹೇಳ್ದಂಗೆ ಕೇಳ್ಬೇಕು ಅಲ್ಲತ್ತೆ ಮಾವನು, ನೀನ್ ಹೇಳ್ದಂಗೆ ಕೇಳ್ಬೇಕಲ್ಲ. ನಾನು ಹೇಳ್ದಂಗೆ ಕೇಳ್ತೀರಿ, ಇನ್ನ ಹೇಳ್ದಂಗೆ ಹೇಳ್ದಂಗೆ ಕೇಳ್ತಾನೆ. ಯಾವಳ ಅವಳು ಸರೋಜೆ? ಅಲ್ಲ ಅತ್ತಿಗೆ, ನೀನು ಕುದುಕರ ಎರಡು ಎಕರೆ ಜಮೀನು ಕೊಡ್ತೀನಿ ಅಂತ ಯಾಕೆ ಹೇಳ್ದೆ? ನಿನ್ನ ಮಗನು ಮಾಡಿರೋ ಗನಂದಾರಿ ಕೆಲ್ಸಕ್ಕಮ್ಮ ನನ್ನ ಮಗಳು ಬಹಳ ಹಾಳಾಗ್ಕೊಡ್ತು ಅಂತ ಹೇಳಿದ್ನಿ. ಏನ್ ಮಾಡ್ಲಿ ನನ್ನ ಹಣೆ ಬರ, ಏನ್ ಮಾಡಕ್ಕಾಗ್ತದೆ ನೋಡು. ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ನಿಂತವನೆ ಮಳ್ಳೆ ನಿಂತಂಗೆ. ಅಲ್ಲ ಇವಾಗ ಏನಮ್ಮ ಎರಡು ಎಕರೆ ಜಮೀನು ದುಡ್ಡು ಕಾಸು ಕೊಟ್ಬಿಟ್ಟು ನಾವೇನೋ ಅವ್ರು ನಮ್ಮ ಸುದ್ದಿಗೆ ಬರಲ್ಲ, ನಾವು ನಿಮ್ಮ ಸುದ್ದಿಗೆ ಹೋಗಲ್ಲ ಅಂತ ಅನ್ಬೋದು. ನಾಳೆ ಬೆಳಗ್ಗೆ ಮಗು ಆದ್ಮೇಲೆ ಮಗು ನಿಂದೆ ಅಂತ ಎತ್ಕೊಂಬಂದ್ರೆ ಏನಮ್ಮ ಮಾಡೋದು? ಆ ಇವಾಗಿನ ಆಲೋಚನೆ ಬಿಡು, ಮುಂದಿನ ಆಲೋಚನೆ ನೋಡು. ಅದೇನೋ ಒತ್ಕೂಳು ನೋಡಕ್ ಹೋಗಿ ವರ್ಷದ ಕೂಳು ಐತಂತೆ, ಹಂಗಾಗ್ತದೆ ನೋಡಮ್ಮ. ಊರತ್ಗೆ ಶಾಂತಪ್ಪನ ಹೇಳ್ತಾ ಇರೋದು ನಿಜವೇ. ಅವ್ರು ಯಾವಾಗಿದ್ರು ನಮ್ಕ ತೊಂದರೆ ಮಾಡೋರೆ ಅವರು. ಇವಾಗ ದುಡ್ಡು ಕಾಸು ಕೊಡ್ತೀನಂತ ಹಿಂಗೆ ತಿರುವಾಗ್ದವ್ರು ಇನ್ನು ನಾಳೆ ಬೆಳಗ್ಗೆ ಮಗು ಆದ್ಮೇಲೆ ತೊಂದರೆ ಕೊಡಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾ ಎಲ್ಲ ನಿಮ್ಮ ಅಪ್ಪನ ಅವ್ರ ಮನೆಗೆ ಅವನೇ ಬರ್ಲಿ ಇವತ್ತು ನೋಡಿ, ನಿಮ್ಮ ಅಪ್ಪನ ಗಾಚಾರ ಬಿಡಿಸ್ತೀನಿ. ನಾನು ಇಲ್ದಿದ್ದು ಆ ನ್ಯಾಯ ಪಂಚಾಯತಿ ಅದು ಹೆಂಗ ಮಾಡಿದ್ನು ನಿಮ್ಮ ಅಪ್ಪನ ಹೆಂಗ ಮಾಡಿದ್ನು ನ್ಯಾಯ ಪಂಚಾಯತಿ? ನನ್ನ ಮಗನ್ ತಾನೇ ನೀನು, ನಾನು ಇರ್ಬೇಕಾಗಿತ್ತಲ್ಲೇ. ಅವಳ ಮನೆಗೆ ಯಾಕೋ ನ್ಯಾಯ ಪಂಚಾಯತಿ ಮಾಡ್ಬೇಕಾಗಿತ್ತು? ಅವಳ್ಕ ನಮ್ಗೆ ಏನ ಸಂಬಂಧ? ಮಾನ ಮರ್ಯಾದೆ ಇಲ್ದೋನೆ ಏನಕ್ಕೆ ಅವಳ ಮನೆ ಬಾಗಿಲ್ಗೆ ಹೋದೆ ಮನ್ಗೆಟ್ಟೋನೆ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿಕ್ಕ. ನಾನು ಅವತ್ತು ಹೇಳಿಲ್ಲ ಹೋಗ್ಬೇಡ ಅವ್ರ ಮನೆ ಹತ್ರಕ್ಕ ನೀನು ಅಂತ. ಅತ್ತಿಗೆ, ಅಮ್ಮ, ತಾಯಿ, ಯಾರ ಮನೆ ಹತ್ರಕ್ಕೆ ಹೋದ್ರೋ ಯಾವ್ದು ನ್ಯಾಯ ಪಂಚಾಯತಿ ಬಡುತ್ತೋ ಇವಾಗ ಆಗೋದು ನೋಡು ಮುಂದೆ. ನನ್ನ ಮಗಳು ಬಾಳ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಿ ಎಲ್ಲರೂ ಸೇರ್ಕೊಂಡು? ಇನ್ನಿಂದ ನಾನು ನೋಡು ಈ ಮಾತನ್ನು ಕೇಳ್ಬೇಕಾಗಿತ್ತು ನೀನು ಮಾಡ್ಬಿಟ್ಟು ಹೋಗ. ನಾನು ಇವಾಗ ಸುನಂದಿನ ಮದ್ವೆ ಆತೀನಿ ಬಿಡು, ಮದ್ವೆ ಆತೀನಿ ಅವಳನ್ನ. ಅವಳು ಬಿದ್ದಿರ್ಲಿ ಬಿಡು, ಒಂದು ಕೆಲಸ ಮಾಡ್ಕೊಂಡು ತೊಳೆದಾಗ ನಮ್ಮ ಕೈಲಿ ಜಮೀನಿಲ್ಲ, ಮಾಡ್ಕೊಂಡು ಬಿದ್ದಿರ್ಲಿ ಬಿಡು. ಹಾಕಮ್ಮ ಇವನೇ ಅಂತ ತಕೊಂಡು ಆ ಕೇಳ್ತೀನಿ ಏನಂತ ತಕೊಂಡು. ಅಲ್ಲೊಂದು ಮಾತು ಮಾತಾಡ್ತಾನೆ, ಇಲ್ಲೊಂದು ಮಾತು ಮಾತಾಡ್ತಾನೆ. ಹ್ಞೂ, ಅಲ್ಲೊಂದು ಮಾತು ಇಲ್ಲೊಂದು ಮಾತು ಅಂತಂದ್ರೆ ಅಪ್ಪನ ಹೇಳಿಲ್ಲ ನಿನ್ನ ಜಮೀನಾಗೆ ನಿನ್ ಭಾಗ ಬರೋ ಜಮೀನಾಗೆ ಅವಳಿಗೆ ಒಂದು ಎಕರೆ ಕೊಡೋದು, ಚಿಕ್ಕೊಂದು ಜಮೀನಾಗ ಕೊಡಲ್ಲ ಅಂತ. ಹಾ, ನನ್ನ ಜಮೀನಾಗ ಯಾಕೆ ಕೊಡ್ಬೇಕು? ಇವಾಗ ನಾವೇನು ಬೇರೆ ಬೇರೆ ಇದ್ದೀರಾ, ಎಲ್ಲರಿಗೂ ಸೇರ್ಸಿ ಕೊಡೋಕ್ಕಾಗಲ್ಲ, ನನಗೆ ಭಾಗದಾಗೆ ಕೊಡ್ತೀನಿ ಅಂತ ಹೇಳ್ತಾವನ ಅಪ್ಪನು. ಏನ ನಿಮ್ಮ ಅಪ್ಪನ ಕೊಡ್ತಾನಂತೆ ಒಂದ್ ಎಕರೆ ಜಮೀನು? ಯಾಕೋ ಅವಳಿಗೆ ಸುನಂದಿಕ ಒಂದ್ ಎಕರೆ ಕೊಡ್ತಾನಂತೆ ಅಪ್ಪನ ಜಮೀನು. ಯಾರನ್ನ ಕೇಳ್ಕೊಡ್ತಾನಂತೆ? ಯಾರನ್ನ ಕೇಳ್ಕೊಡ್ತಾನಂತ?
ಹೋಗ, ನಿಮ್ಮ ಅಪ್ಪನ ಕೂಗ್ಬಿಟ್ಟು ಹೋಗ. ನಾನು ಹೋಗಲ್ಲ ಅವ್ರ ಮನೆ ಬಾಗಿಲ್ಕ, ನಾನೇ ಹೋಗ್ಲಿ? ಇಷ್ಟೊತ್ತು ಆ ಪಂಚಗೆ ಬಿದ್ದಿದ್ದಲ್ವಾ, ಇವಾಗ ಹೋಗಲ್ಲ ಅಂತ ಬೊಗಳ್ತಾ ಇದೀಯಾ? ಹೋಗ, ಕೂಗೋಗೋ ಕೂಗೋಗೋ. ಹೇಳಿದ್ನಿ ನಾನು, ಅವಳ ಮಂತಕ್ಕೆ ಹೋಗ್ಬೇಡ, ಅವಳೇ ನಮ್ಮ ಹಿಂದೆ ಬಂದಳ ಮುಂದೆ ಬಂದಳ, ಇಲ್ಲ ನಮ್ಮ ಸಂಬಂಧಿಕ್ಲ? ಹಾ, ಅವಳ್ಕ ನಮ್ಗೆ ಏನ ಸಂಬಂಧ? ಏನು ಅವನ ಮನೆಗೆ ಹೋಗಿ ಅವಳ ಮನೆಗೆ ನ್ಯಾಯ ಪಂಚಾಯತಿ ಮಾಡೋದು ನಿಮ್ಮ ಅಪ್ಪನು? ನಮ್ಮ ಮನೆಗೆ ಮಾಡ್ಬೇಕಾಗಿತ್ತಾನೆ? ನೀನು ನನ್ನ ಮಗನು, ಅವಳ ಮನೆಗೇನೋ ನಿನ್ನ ಪಂಚಾಯತಿ ಮಾಡೋದು? ಬರ್ಲಿ ಇವತ್ತು ಮನೆಗೆ, ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ ನಿಮ್ಮಪ್ಪನ? ಹಾ, ಮೌ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಆಸ್ತಿ ದುಡ್ಡು ಎಲ್ಲ ಕೊಟ್ಟರು ಅವ್ರು ಈಸ್ಕೊಂಡು ಇಕ್ಕೊಂಡ್ಬಿಡ್ತಾರೆ. ತಿರ್ಗಿ ನಾಳೆ ಬೆಳಗ್ಗೆ ಮಗುನ ಎತ್ಕೊಂಡ್ಬರ್ತಾರೆ. ಅಲ್ಲಿಗೆ ಆಸ್ತಿ ಕಾಸ್ತಿಗೂ ಹೋಯ್ತು, ತಿರ್ಗಾ ಅವಳನ್ನ ನಾವೇ ಸಾಕ್ಬೇಕು. ಆಸ್ತಿನೂ ಕೊಡೋದು ಬೇಡ, ಏನು ಬೇಡ. ಹ್ಞೂ, ಸುನಂದಿ ನಮ್ಮನೆಗೆ ಇಟ್ಕೊಂಡು ಬಿಡು. ಹಾ, ಹೋಗು ಫಸ್ಟು ಹೋಗು, ಅವ್ನು ಕತ್ತಿಸ್ಬಿಟ್ಟು ಸಾಯಿಸ್ಬಿಡು ಹೋಗು. ನನಗೆ ಗಂಡಿಲ್ದಿದ್ರು ಪರವಾಗಿಲ್ಲ, ಗಂಡಿಲ್ದಿದ್ರು ಮುಂಡೆಯಾಗೆ ಇರ್ತೀನಿ. ಇಂಥ ಗಂಡಿದ್ರೆಷ್ಟು ಸತ್ರೆ ಎಷ್ಟು. ಹೆಂಗ್ ಮಾತಾಡ್ತಾವ ನೋಡೋಣ. ಅಲ್ಲೊಂದು ಮಾತು ಮಾತಾಡಿದ್ನು, ಇಲ್ಲೊಂದು ಮಾತು ಮಾತಾಡಿದ್ನು, ಹೆಂಗ್ ಮಾತಾಡ್ತಾನೆ? ಆ ಗಳಿಕೊಂದು ಮಾತು ಮಾತಾಡ್ತಾನೆ ಇವನು. ಸರೋಜೆ, ನಿನ್ಗೇನು ತಿಳಿಯಲ್ ಕಲ್ದಿರಿರು. ಸುನಂದಿನ ಜಯಮ್ಮನ ಬಲ್ ಕಿಲಾಡಿಗ್ಲವ್ರು, ನಿನ್ಗೇನು ತಿಳಿಯಲ್ ಕಲ್ದಿರಿರೆ? ನಿನಗೆ ಬಲ್ ತಿಳಿಯೋದು, ನಿನಗೆ ಬಲ್ ತಿಳಿಯೋದು ಕಂತ್ರಿ ನನ್ನ ಮಗನ್ಕ. ಏಯ್, ಏನೇ ಅದು ಗಂಡು ಅನ್ನೋ ಮರ್ಯಾದೆ ಇಲ್ದ್ರೆ ಹಂಗೆ ಮಾತಾಡ್ತಾ ಇದ್ಯಾ? ಹಾ, ಅಷ್ಟು ಮರ್ಯಾದೆ ಇಕ್ಕೋ. ಅವನಿಗೆ ತಾಳಿ ಕಟ್ಟಿರೋ ಗಂಡು, ತಾಳಿ ಕಟ್ಟಿರೋ ಗಂಡ ಸರಿ ಒಪ್ಕೊಂತೀನಿ, ಅವನಿಗೆ ಕಮ್ಬೇಕಲ್ಲ ಮರ್ಯಾದೆ. ಹಾ, ಅವನ ಹತ್ರ ಐತ ಮರ್ಯಾದೆ? ಅವ್ನು ಮಾಡಿರೋ ಕೆಲಸ ಏನು? ಏನತ್ಗೆ ಏನು ಅಲ್ಲೊಂದು ನಿರ್ಧಾರಗಳು ಇಲ್ಲೊಂದು ನಿರ್ಧಾರಗಳು, ನೀವು ಮಾಡಿರೋ ತಪ್ಪ ನಾನು ನನ್ನ ಮಗಳು ನನ್ನ ಮಗನು ಅನುಭವಿಸ್ಬೇಕು. ಯಾವ್ದಮ್ಮ ಈಗ ಹಣೆ ಬರ ನಮ್ಕ? ಮತ್ತೆ ನನ್ನ ಮಾತು ಕೇಳತ್ತೆ, ಹ್ಮ್ ಏನ್ ಕೊಡೋದು ಬೇಡ ಅವಳ್ಕ, ಆಸ್ತಿ ದುಡ್ಡು ಎಲ್ಲ ಬೇಡ, ಕೊಡೋದೇನ್ ಬೇಡ. ಮಾವನ್ ಮುಂದೆ ಈ ಮಾತು ಹೇಳಿದಿದ್ರೆ ಹೇಳ್ಬೇಕಾಗಿತ್ತಾನೆ ನೀನ್ ಮಾವನ್ ಮುಂದೆ ಈ ಮಾತು? ಇವಾಗ ಇಲ್ಲಿ ಬಂದು ಹೇಳ್ತಾ ಇದೀಯಾ? ಲೇ ಸರೋಜೆ, ರೋಷತ್ ಕಲ್ದಿರಿತ್ತೇನೆ, ರೋಷತ್ ಕಲ್ದಿರಿರೋ. ಏನೋ ಒಬ್ಬರು ತೀರ್ಮಾನ ಮಾಡ್ಬಿಟ್ರೆ ಅದೇ ತೀರ್ಮಾನ ಅಲ್ಲ. ನೀವು ರೋಷತ್ ಬಾಯಿಗೆ ಮುಚ್ಕೊಂಡಿರ್ರಿ ಮಾವನ್ ನಿಮ್ಮ ಮಾವನ್ ಬರೋವರ್ಕುನು. ಅಲ್ಲತ್ತೆ, ಅಲ್ಲೊಂದ್ ಮಾತು ಮಾತಾಡ್ತಾನೆ, ಇಲ್ಲೊಂದ್ ಮಾತು ಮಾತಾಡ್ತಾನೆ, ಹೆಂಗತ್ತೆ ಇದು ಕತೆ? ಹಾ, ನಿನ್ನ ಮಗಳನ್ನ ನಿನ್ನ ಮನೆಗೆ ಇಕ್ಕೋ, ನನ್ನ ಮಗಳನ್ನ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನ ಮಗಳು ನಮ್ಮ ಮನೆಗೆ ಬರೋದು ಬೇಡ, ನನ್ನ ಮಗಳು ನಿಮ್ಮ ಮನೆಗೆ ಬರೋದು ಬೇಡ, ನಿಮ್ಮ ಸವಾಸನ ಬೇಡ ನಮ್ಕ. ನಾವು ಹೊರಟೋತೀರಿ. ಏ ಶಾಂತಪ್ಪ, ನಡಿಯ ನಡಿ. ಇನ್ನೊಂದು ಹೆಣ್ಣು ಎಲ್ಲ ನೋಡಿ ನಿಕ್ ಮದುವೆ ಮಾಡ್ತೀನಿ ನಡಿ. ಇವ್ರ ಸಂಬಂಧನೇ ಬೇಡ, ಇವ್ರು ಯಾರೋ ನಾವ್ಯಾರೋ, ಏನಕ್ಕೆ ಬೇಕಪ್ಪ ಇವ್ರ ಸಂಬಂಧಗಳು? ಇಂಥ ಕಚಡ ಕೆಲಸ ಮಾಡೋವಾಗ? ಹಾ, ನಮ್ಕ ನಿಮ್ಕ ಯಾವ ಸಂಬಂಧನೂ ಇಲ್ಲ ಅತ್ಗೆ, ನಾವು ಹೊರಟೋತೀರಿನ. ನೀನ್ ಬರೋದೇ ಇಲ್ಲ ಈ ಕಡೆ ತಲೆ ಹಾಕಿ ಮಲ್ಗಲ್ಲ ನಾವು. ನಿನ್ನ ಮಗಳು ನೀನ್ ನಿನ್ನ ಮನೆಗೆ ಇಕ್ಕೋ. ಗಳಿಕೊಂದ್ ಮಾತು ಮಾತಾಡ್ತಾನೆ, ಗಳಿಕೊಂದ್ ಮಾತು. ಅಲ್ಲೇ ನಿಮ್ಮ ಅಪ್ಪನ ಹತ್ರ ಹೇಳ್ಬೋದಾಗಿತ್ತಲ್ಲ ಈ ಮಾತುಗಳು. ಅಯ್ಯೋ ಅತ್ಗೆ, ನಮ್ಮ ಯಜಮಾನ್ ಬರ್ಲಿರು, ಏನೋ ಮಾತಾಡೋಣ. ನೀನ್ ಹಿಂಗ ಅನ್ಬಿಟ್ರೆ ಹೆಂಗತ್ಗೆ? ಮತ್ತೆ ಇನ್ನೇನತ್ಗೆ, ಅಲ್ಲಿ ತೀರ್ಮಾನ ಆದಾಗ ಈ ಮಾತು ಹೇಳ್ಬೇಕಾಗಿತ್ತಾನೆ, ಆಸ್ತಿ ಏನು ಕೊಡೋದು ಬೇಡ ಅಂತ. ಎಲ್ಲ ತೀರ್ಮಾನ ಆದ್ಮೇಲೆ ಇವಾಗ ಇಲ್ಲಿ ಹಿಂಗ್ ಮಾತಾಡಿದ್ರೆ?